ಅಂದು ರಾತ್ರಿ ಫಾರಂನಲ್ಲೇ ಇರಬೇಕಾದಂತಹ ಕೆಲಸ ಇದ್ದಿದ್ರಿಂದ ಸಂಜೆ 6 ಗಂಟೆಯ ವಿನಾಯಕ ಬಸ್ಸಿಗೆಂದು ಹೊರಟೆ. ಕಲಾಸಿಪಾಳ್ಯದ ಹತ್ತಿರ ಬರುವ ವೇಳೆಗಾಗಲೇ ಬಸ್ಸಿನ ತುಂಬ ಜನ ಹತ್ತಿ ಕುಳಿತಿದ್ದರು. ಸೀಟ್ಗಾಗಿ ಹುಡುಕಾಡುತ್ತಿದ್ದಂತೆ ಡ್ರೈವರ್ ಹಿಂದಿನ ಸೀಟೊಂದು ಖಾಲಿ ಇರುವುದನ್ನು ಕಂಡು ನಿಧಿ ಸಿಕ್ಕಿದಷ್ಟು ಖುಷಿಯಾಗಿ ಅದರಲ್ಲಿ ಕುಳಿತೆ. ಅದು ಹೆಂಗಸರಿಗೆ ಮೀಸಲಾದ ಸೀಟೆಂದು ನನಗೆ ಗೊತ್ತಾದರೂ ಬಸ್ಸಿಗೆ ಹೊಸದಾಗಿ ಪೇಂಟಿಂಗ್ ಮಾಡಿಸಿದ್ದರಿಂದ ಅಲ್ಲಿ ಹೆಂಗಸರಿಗಾಗಿ ಮಾತ್ರ ಎಂದು ಇನ್ನೂ ಬರ್ದಿರಲಿಲ್ಲ. ಆದರೂ ಒಮ್ಮೊಮ್ಮೆ ಅಲ್ಲಿ ಕುಳಿತಿರುವ ಗಂಡಸರನ್ನು ಎಬ್ಬಿಸಿ ಹೆಂಗಸರಿಗೆ ಸೀಟು ಕೊಡಿಸುವುದು ಉಂಟು. ಅದು ಕಂಡಕ್ಟರ್ಗೂ ಡ್ರೈವರ್ಗೂ ಪರಿಚಯವಿರುವವರು ಅಥವಾ ಬೇಕಾದವರು ಬಂದಾಗ ಮಾತ್ರ. ಪ್ರತಿದಿನ ಓಡಾಡುವ ನಮ್ಮಂಥವರಿಗೆ ಯಾರೂ ಏನೂ ಹೇಳುವುದಕ್ಕೆ ಬರುವುದಿಲ್ಲ. ನಾನು ಪ್ರತಿದಿನ ಬೆಳಿಗ್ಗೆ 8 ಗಂಟೆಗೆ ಹೋಗಿ ಸಂಜೆ 5 ಗಂಟೆಗೆ ಇದೇ ಬಸ್ಸಲ್ಲಿ ಹಿಂತಿರುಗುವುದು. ಬೆಳಗಿನ ಟ್ರಿಪ್ನಲ್ಲಾದರೆ ಸ್ಕೂಲ್ಗಳಿಗೆ ಹೋಗುವ ಮೇಡಮ್ಗಳು, ಆಸ್ಪತ್ರೆಗಳಿಗೆ ಹೋಗುವ ಸಿಬ್ಬಂದಿ, ಹೀಗೆ ಅರ್ಧ ಬಸ್ ಮಾಮೂಲಿ ಪ್ರಯಾಣಿಕರಿಂದಲೇ ತುಂಬಿರುತ್ತದೆ. ಬಸ್ ಹೊರಡುವ ಹೊತ್ತಿಗಾಗಲೇ ಸಿಟ್ಟಿಂಗ್, ಸ್ಟ್ಯಾಂಡಿಂಗ್ ಎಲ್ಲ ಭರ್ತಿಯಾಗಿ ಜನ ತೂಗಾಡುತ್ತಾ ಓಲಾಡುತ್ತಾ ನಿಂತುಕೊಂಡಿದ್ದರು. ಬಸ್ಸು ಈಗ ಪಲ್ಲವಿ ಟಾಕೀಸ್ ಹತ್ರ ನಿಂತಿತು. ಅಲ್ಲೂ ಒಂದಷ್ಟು ಜನ ಹತ್ತಿದರು. ಈ ಪ್ರೈವೇಟ್ ಬಸ್ಸುಗಳೇ ಹೀಗೆ, ಒಬ್ಬರನ್ನೂ ಬಿಡುವುದಿಲ್ಲ. ಕುರಿ ತುಂಬಿದಂತೆ ತುಂಬಿದ್ದರೂ ಅವರಿಗೆ ಇನ್ನೂ ಜನ ಬೇಕು. ಆಗಲೇ 2 BMTCಯಲ್ಲಿ ತುಂಬುವಷ್ಟು ಜನ ಅಲ್ಲಿ ತುಂಬಿದ್ದರು. ಕಂಡಕ್ಟರ್ನ ಹಿಂದೆ ಹೋಗಿ ಮುಂದೆ ಹೋಗಿ ಟಿಕೆಟ್ ಟಿಕೆಟ್ ಎಂಬ ಕರ್ಕಶ ಮಾತುಗಳು ಲಯಬದ್ಧವಾಗಿ ಕೇಳಿಸ್ತಾ ಇತ್ತು. ನೀವೆಲ್ಲಿ ಇಳಿಯುವುದು ಎಂದು ಕೇಳಿದ ಪಕ್ಕದಲ್ಲಿದ್ದವನು. ನಾನಿಳಿಯುವ ಜಾಗ ಹೇಳಿ ನೀವೆಲ್ಲಿಗೆ ಎಂದು ಕೇಳಿದೆ. ಮಾರತಹಳ್ಳಿಯಲ್ಲಿ ಎಂದ. ಸಿಗ್ನಲ್ ಬಂದಿದ್ರಿಂದ ಬಸ್ಸು ನಿಂತಿತು. ರೀ, ನನಗೆ ತುಂಬ ಹುಷಾರಿಲ್ಲ, ನಿಂತುಕೊಳ್ಳುವುದಕ್ಕೆ ಆಗ್ತಾ ಇಲ್ಲ, ಸ್ವಲ್ಪ ಸೀಟ್ ಕೊಡ್ತೀರಾ ಎಂದು ಕೇಳಿದ ಲಲನೆಯತ್ತ ತಿರುಗಿ ನೋಡಿದೆ. ಸುಮಾರು 22-25 ಪ್ರಾಯದ ಜವ್ವನೆ. ಮುಖ ನೋಡಿದ್ರೇನೆ ಹುಷಾರಿಲ್ಲ ಎಂದು ತಿಳಿತಾ ಇತ್ತು. ಸೀಟು ಬಿಟ್ಟುಕೊಡೋಣ ಎನಿಸಿದರೂ ಒಮ್ಮೆ ಬಿಟ್ಟುಕೊಟ್ಟರೆ ಕೊನೆಯವರೆಗೂ ನಿಂತುಕೊಂಡೇ ಹೋಗಬೇಕಲ್ಲ ಎಂದು ಚಿಂತಿಸುವಂತಾದರೂ ಹಿಂದೆಯೇ ಮಾನವೀಯತೆ ದೃಷ್ಟಿಯಿಂದ ಎದ್ದು ನಿಂತು ಕುಳಿತುಕೊಳ್ಳಿ ಎಂದು ಹೇಳಿದೆ. ಅವಳು thanks ಹೇಳಿ ನನ್ನ ಸೀಟಿನಲ್ಲಿ ಕುಳಿತಳು. ಅಲ್ಲಿಂದ ಮಾರತಹಳ್ಳಿ 15 ನಿಮಿಷಗಳ ಪ್ರಯಾಣ. ಆ ಕಡೆ ಕುಳಿತಾ ಇದ್ದವನು ಇಳಿತಾ ಇದ್ದಂತೆ ಆ ಸೀಟಿನಲ್ಲಿ ಕುಳಿತೆ. ಅಲ್ಲಿಂದ ನಮ್ಮ ಫಾರಂಗೆ ಇನ್ನೂ ಅರ್ಧ ಗಂಟೆಯ ಪ್ರಯಾಣ. ಏನ್ ಮೇಡಮ್, ಜ್ವರನಾ ಎಂದು ಕೇಳಿದೆ. ಇಲ್ಲ ರೀ, ತುಂಬ ನೆಗಡಿ, ತಲೆನೋವು. ನೀವೆಲ್ಲಿ ಇಳಿಯುವುದು? ವರ್ತೂರಿನಲ್ಲಿ. ಸ್ವಲ್ಪ ಹೊತ್ತು ಇಬ್ಬರೂ ಮಾತನಾಡಲಿಲ್ಲ. ಹೊರಗೆ ನಿಧಾನವಾಗಿ ಕತ್ತಲು ಮುಸುಕಿಕೊಳ್ಳುತ್ತಿತ್ತು. ತುಂಬ ಚಳಿಯಾಗಿದೆ ಅಲ್ವಾ ಎಂದಳು. ಹೌದು, ಡಿಸೆಂಬರ್ ತಿಂಗಳು ಅಲ್ವಾ ಎಂದೆ. ಆರಾಮವಾಗಿ ಕುಳಿತಿದ್ರಿಂದಲೋ ಏನೋ ಅವಳು ಈಗ ಸ್ವಲ್ಪ ಗೆಲುವಾಗಿದ್ದಳು.
ನೀವೇನು ಮಾಡ್ತಾ ಇದ್ದೀರಾ ಎಂದಳು. ನಮ್ಮದು ಒಂದು ಫಾರಂ ಇದೆ, ಅಲ್ಲಿಗೆ ಹೋಗ್ತಾ ಇರೋದು. ನೀವೇನು ಜಾಬ್ನಲ್ಲಿ ಇದ್ದೀರಾ? ಹೌದ್ರಿ, JC ರಸ್ತೆಯಲ್ಲಿ ಒಂದು ಪ್ರೈವೇಟ್ ಫರ್ಮ್ನಲ್ಲಿ ಇದ್ದೇನೆ. ನೋಡಿ, ಬೆಳಿಗ್ಗೆ 8 ಗಂಟೆಗೆ ಮನೆ ಬಿಟ್ಟರೆ ಮನೆಗೆ ಹೋಗುವುದು ಇಷ್ಟು ಹೊತ್ತಾಗುತ್ತೆ. ನಿಮ್ಮದೇ ಮೇಲು, ಸ್ವಂತ ಕೆಲಸ, ಇಷ್ಟ ಇದ್ದರೆ ಹೋಗಬಹುದು, ಇಲ್ದಿದ್ರೆ ಇಲ್ಲ. ಒಂದು ರೀತಿಯಲ್ಲಿ ನೀವು ಹೇಳೋದು ಸರಿ, ಆದರೆ ರಿಸ್ಕ್ ಅನ್ನೋದು ತುಂಬ ನಮ್ಮ ಕೆಲಸದಲ್ಲಿ. ಅಷ್ಟರಲ್ಲಿ ಮುಂದಿನ ಟೈರ್ ಪಂಚರಾಗಿ ಬಸ್ಸು ನಿಂತಿತು. ಚಕ್ರ ಬದಲಾಯಿಸಲು ಡ್ರೈವರ್ ಕಂಡಕ್ಟರ್ ಇಬ್ಬರು ಕೆಳಗಿಳಿದರು. ಈ ಪ್ರೈವೇಟ್ ಬಸ್ಗಳದ್ದು ಯಾವಾಗಲೂ ಇದೇ ಗೋಳು. ನನಗಂತೂ ಈ ಬಸ್ಸಲ್ಲಿ ಬರಬೇಕು ಎಂದರೆ ಬೇಜಾರು ಎಂದಳು. ಹೌದು, ನಾನು ದಿನ ಇದೇ ಬಸ್ಸಲ್ಲಿ ಬರುವುದು, ಆಗಾಗ ಹೀಗೆ ಆಗ್ತಾನೇ ಇರುತ್ತೆ. ಅದಕ್ಕೆ ನಾನು ಸಾಮಾನ್ಯವಾಗಿ BTSನಲ್ಲೇ ಬರುವುದು. ಅಲ್ಲದೆ ವರ್ತೂರಿಗೆ ಬೇಕಾದಷ್ಟು ಬಸ್ಸುಗಳಿವೆ. ಆದರೆ ಇವತ್ತು ನಮ್ಮ ಆಫೀಸ್ನಲ್ಲಿ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು. ಅದು ಮುಗಿಸ್ಕೊಂಡು ಹೊರಡಬೇಕಾದ್ರೆ ತಡವಾಗಿ ಬಿಡ್ತು. ಅಲ್ಲದೆ ಡ್ರೈವರ್ ಕಂಡಕ್ಟರ್ಗಳಿಗೆ ಈಗಲೇ ಕಾಫಿ ಟೀ ಸಮಯ, ಶಿಫ್ಟ್ ಬದಲಾಯಿಸುವ ಸಮಯ. ನಿಮ್ಮ ಹೆಸರೇನು ಮೇಡಮ್? ರಾಧಿಕಾ ಅಂತ. ನಿಮ್ಮ ಹೆಸರು? ಸ್ವೀಟ್ ನೇಮ್ ಎಂದು ಹೇಳಿ ನನ್ನ ವಿಸಿಟಿಂಗ್ ಕಾರ್ಡ್ ಕೊಟ್ಟೆ. ನಿಮ್ಮ ಹೆಸರನ್ನು ಎಲ್ಲೋ ಕೇಳಿದಂತಿದೆ ಎಂದಳು. ಚಕ್ರದ ರಿಪೇರಿ ಇನ್ನೂ ನಡೆದೇ ಇತ್ತು. ನಿಮಗೆ ಸಂಬಳ ಎಷ್ಟು ಬರುತ್ತೆ? 2000 ಕೊಡ್ತಾರೆ. ಅಷ್ಟು ಅಲ್ಪ ಸಂಬಳಕ್ಕೆ ಇಷ್ಟೊಂದು ಕಷ್ಟಪಡಬೇಕಾ? ಏನು 2000 ಅಲ್ಪ ಸಂಬಳನೇ? ನನ್ನ ವಿದ್ಯಾರ್ಹತೆಗೆ ಇನ್ನೆಷ್ಟು ಕೊಡ್ತಾರೆ? ಆದರೂ ಹೊಟ್ಟೆಪಾಡು ನಡೆಯಬೇಕಲ್ಲ. ಯಾಕೆ, ನಿಮ್ಮ ತಂದೆ ತಾಯಿ? ಹ್ಞೂ, ಅದೆಲ್ಲ ದೊಡ್ಡ ಕತೆ. ನಿಮಗೆ ಅಭ್ಯಂತರವಿಲ್ಲದಿದ್ದರೆ ಹೇಳಬಹುದಲ್ಲ. ಅವಳು ಹೇಳತೊಡಗಿದಳು. ಬಹುಶಃ ನಾನೊಬ್ಬ ಕತೆಗಾರ ಎಂದು ತಿಳಿದಿದ್ರೆ ಅವಳು ಏನೂ ಹೇಳ್ತಾ ಇರಲಿಲ್ವೋ ಏನೋ. ಅವಳ ಕತೆಯನ್ನು ಹೀಗೆ ಕತೆಯ ಮೂಲಕ ಬಟಾಬಯಲು ಮಾಡುತ್ತೇನೆ ಎಂದು ಅವಳಿಗೆ ಹೇಗೆ ತಿಳಿಬೇಕು? ಎಲ್ಲರಂತೆ ನಾನು ಅತ್ಯಂತ ಸುಖವಾಗಿದ್ದ ಕಾಲ ಒಂದಿತ್ತು. ನಮ್ಮ ತಂದೆ, ತಾಯಿ ಮತ್ತು ನಾನು ಮೂವರೇ ಮನೆಯಲ್ಲಿ. ನಮ್ಮ ತಂದೆ ಫ್ಯಾಕ್ಟ್ರಿಯೊಂದರಲ್ಲಿ ಕೆಲಸ ಮಾಡ್ತಾಯಿದ್ರು. ಸ್ವಲ್ಪ ಜಮೀನು ಇತ್ತಾದ್ರಿಂದ ಹಳ್ಳಿಯಲ್ಲೇ ಇಡ್ತಾ ಇದ್ದೆವು. ಫ್ಯಾಕ್ಟ್ರಿಯ ಬಸ್ಸು ಅಲ್ಲಿಗೆ ಬರ್ತಾ ಇದ್ದರಿಂದ ಅಪ್ಪನಿಗೂ ಹೋಗಿ ಬರುವುದಕ್ಕೆ ಕಷ್ಟ ಆಗ್ತಾ ಇರಲಿಲ್ಲ. ನಮ್ಮ ತಾಯಿಗೆ ನಾನೊಬ್ಬಳೇ ಮಗಳು. ಒಬ್ಬಳೇ ಮಗಳೆಂಬ ಅಪ್ಪ ಅಮ್ಮನ ಪ್ರೀತಿಯಲ್ಲಿ ನಾನೆಷ್ಟು ಸುಖಿ ಅಂದುಕೊಂಡಿದ್ದೆ. 15 ದಿನಕ್ಕೊಮ್ಮೆಯಾದರೂ ಸಿಟಿಗೆ ಹೋಗಿ ಬರ್ತಾ ಇದ್ದೆವು. ಹೋಟೆಲ್ನಲ್ಲಿ ತಿಂಡಿ ತಿಂದು ಸಿನಿಮಾ, ಪಾರ್ಕು ಅಂತ ಸುತ್ತಾಡ್ಕೊಂಡು ಬರ್ತಾ ಇದ್ದೆವು. ನಾನು ಏನಾದರೂ ಬೇಕೆಂದು ಕೇಳಿದರೆ ಸಾಕು, ಮಾರನೇ ದಿನ ಅದು ನನ್ನ ಬಳಿ ಇರ್ತಾ ಇತ್ತು. ಕಷ್ಟ ಎಂದರೇನೆಂದು ತಿಳಿಯದ ದಿನಗಳವು. ಎಲ್ಲರ ಮನೆಯಲ್ಲೂ ಎಲ್ಲ ಮಕ್ಕಳು ನನ್ನಂತೆಯೇ ಸುಖವಾಗಿರ್ತಾರೆ ಎಂದುಕೊಳ್ತಾ ಇದ್ದೆ. ನಾನು ಆಗ ತಾನೇ ಮಿಡ್ ಸ್ಕೂಲ್ ಮುಗಿಸಿ ಹೈಸ್ಕೂಲ್ಗೆ ಸೇರಿದ್ದೆ. ನಮ್ಮ ಹಳ್ಳಿಯ ಪಕ್ಕದ ಹಳ್ಳಿಯಲ್ಲಿಯೇ ಹೈಸ್ಕೂಲ್ ಇತ್ತು. ಸುಮಾರು 1 ಮೈಲಿ ಆಗಬಹುದಷ್ಟೇ. ನನ್ನಂತೆಯೇ ಇನ್ನೂ ಕೆಲವರು ಜೊತೆಗೆ ಇರ್ತಾ ಇದ್ದಿದ್ರಿಂದ ಸ್ಕೂಲ್ಗೆ ಹೋಗಿ ಬರುವುದೇನೂ ಕಷ್ಟ ಆಗ್ತಾ ಇರಲಿಲ್ಲ.
ನಮ್ಮಪ್ಪನಿಗೆ ನನ್ನನ್ನು ಡಾಕ್ಟರ್ ಮಾಡಬೇಕೆಂಬ ಆಸೆ. ಹಲವಾರು ಸಲ ಹಾಗೆಂದು ನನ್ನ ಹತ್ತಿರ ಹೇಳ್ತಾ ಇದ್ರು. ನಾನೇನು ಓದಿನಲ್ಲಿ ಹಿಂದೆ ಬಿದ್ದಿರಲಿಲ್ಲ. ಅದುವರೆಗೂ ಫಸ್ಟ್ ಕ್ಲಾಸ್ನಲ್ಲೇ ಪಾಸ್ ಮಾಡುತ್ತಾ ಬಂದಿದ್ದೆ. ಆದ್ರಿಂದಲೇ ಸ್ಕೂಲ್ನಲ್ಲಿ ನಾನೆಂದರೆ ಎಲ್ಲ ಟೀಚರ್ಗಳಿಗೂ ಅಚ್ಚುಮೆಚ್ಚು. ನಾನು ಡಾಕ್ಟರ್ ಆಗಬೇಕೆಂದು ಅಪ್ಪ ನನ್ನಲ್ಲಿ ಆಸೆ ಹುಟ್ಟಿಸಿದ್ರಿಂದ ನನ್ನ ದೆಯ್ಯವೆಲ್ಲ ಆ ಕಡೆಯೇ ಇತ್ತು. ಅದಕ್ಕೆ SSLCಯಲ್ಲಿ ಒಳ್ಳೆಯ ಪರ್ಸಂಟೇಜ್ ಬಂದರೆ ಬೆಂಗಳೂರಿನ ಯಾವುದಾದ್ರೊಂದು ಒಳ್ಳೆಯ ಕಾಲೇಜ್ಗೆ ಸೇರಿ ರ್ಯಾಂಕ್ ತೆಗೀಬೇಕು, ಅನಂತರ ಮೆಡಿಕಲ್ಗೆ ಸೇರಬೇಕು ಎಂಬ ಏನೇನು ಕನಸುಗಳು ನನ್ನಲ್ಲಿ. ನಾನು ಸ್ಕೂಲ್ ಮುಗಿಸ್ಕೊಂಡು ಮನೆಗೆ ಬಂದ ಸ್ವಲ್ಪ ಹೊತ್ತಿಗೆಲ್ಲ ಅಪ್ಪ ಬರ್ತಾಯಿದ್ರು. ಅವರೆಂದು ಬರೀ ಕೈಯಲ್ಲಿ ಮನೆಗೆ ಬಂದವರಲ್ಲ. ಅವರು ತರುತ್ತಿದ್ದ ತಿಂಡಿಯನ್ನು ಮೂವರು ಕೂತು ತಿನ್ನುತ್ತಿದ್ದೆವು. ಆಗೆಲ್ಲ ನಾನು ಅಪ್ಪನ ತೊಡೆಯ ಮೇಲೆ ಕುಳಿತಿರಬೇಕು. ಓ, ಅದೆಂತಹ ಸುಂದರ ದಿನಗಳು! ಕಂಡಕ್ಟರ್ ಡ್ರೈವರ್ ಚಕ್ರ ಬದಲಾಯಿಸುತ್ತಿರುವ ಶಬ್ದ ಇನ್ನೂ ಕೇಳಿಸ್ತಾ ಇತ್ತು. ಜನ ಬಸ್ಸಿನಿಂದ ಇಳಿದು ಬೀಡಿ ಸಿಗರೇಟ್ ಸೇದ್ತಾ ಇದ್ರು. ಅಲ್ಲಲ್ಲಿ ಕೆಲವರ ಗೊಣಗಾಟವೂ ಕೇಳಿ ಬರ್ತಾ ಇತ್ತು. ನಾವು ಹಾಗೆ ಸುಖವಾಗಿರುವುದು ಆ ದೇವರಿಗೆ ಇಷ್ಟವಾಗಲಿಲ್ಲವೆಂದು ಕಾಣುತ್ತೆ. ಒಂದಿನ ಅಮ್ಮ ತುಂಬ ಎದೆನೋವು ಎಂದಳು. ಆಗಾಗ ಸಣ್ಣಗೆ ನೋವು ಬರ್ತಾ ಇದ್ರೂ ಹಳ್ಳಿಯ ಡಾಕ್ಟ್ರೇ ಮಾತ್ರೆ ಔಷಧಿ ಕೊಟ್ಟು ಗಾಬರಿಯಾಗಬೇಕಿಲ್ಲ ಎನ್ನುತ್ತಿದ್ದರು. ಈ ಸಲ ಅಪ್ಪ ಅಮ್ಮನನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋದರು. ಅಲ್ಲಿ ಎಕ್ಸ್ರೇ ಮುಂತಾದ ಪರೀಕ್ಷೆಗಳು ನಡೆದ ಅನಂತರ ಹೃದಯದಲ್ಲಿ ಒಂದು ಸಣ್ಣ ತೂತಿದೆ, ಅದಕ್ಕೆ ತೆರೆದ ಹೃದಯದ ಶಸ್ತ್ರಚಿಕಿತ್ಸೆ ಆಗಬೇಕು ಎಂದರು. ಅಮ್ಮನಿಗೆ ಆಪರೇಷನ್ ಇಷ್ಟ ಇರಲಿಲ್ಲ. ಅಪ್ಪ ಬಲವಂತ ಮಾಡಿ ಆಸ್ಪತ್ರೆಗೆ ಸೇರಿಸಿದರು. ಆಪರೇಷನ್ ಆಯಿತು. ಆದರೆ ಅಮ್ಮ ಮಾತ್ರ ಜೀವಂತವಾಗಿ ಮನೆಗೆ ಬರಲಿಲ್ಲ. ಅವಳು ಕರ್ಚಿಫ್ನಿಂದ ಕಣ್ಣೊರೆಸಿಕೊಳ್ಳುತ್ತಿದ್ದುದನ್ನು ಕತ್ತಲಿನಲ್ಲೂ ಗಮನಿಸಬಹುದಿತ್ತು. ಸಮಾಧಾನ ಮಾಡ್ಕೊಳ್ಳಿ ರಾಧಿಕಾ, ಕಷ್ಟಗಳು ಎಲ್ಲರಿಗೂ ಬರುತ್ತವೆ. ಕತ್ತಲು ಕಳೆದ ಮೇಲೆ ಬೆಳಕು ಬರಲೇಬೇಕಲ್ಲ, ಹಾಗೆ ಈ ಕಷ್ಟ ಸುಖಗಳು ಹಗಲು ರಾತ್ರಿಗಳು ಇದ್ದಂತೆ ಎಂದು ಏನೇನೋ ಹೇಳಿದೆ. ಅದು ಅವಳಿಗೆಷ್ಟು ಸಮಾಧಾನವಾಯಿತೋ ತಿಳಿಯದು. ಇಲ್ಲ, ನೀವು ಹೇಳುವ ಹಗಲು ನನ್ನ ಬಾಳಲ್ಲಿ ಬರಲೇ ಇಲ್ಲ. ಅಪ್ಪ ಎರಡನೇ ಮದುವೆ ಮಾಡಿಕೊಂಡ್ರು. ಅಪ್ಪನ ಆಗಿನ ಉದ್ದೇಶ ಮಾತ್ರ ಇನ್ನೂ ನನಗೆ ಅರ್ಥ ಆಗಿಲ್ಲ. ಮನೆಯಲ್ಲಿ ನನ್ನನ್ನು ನೋಡಿಕೊಳ್ಳಲು ಇನ್ನೊಂದು ಹೆಣ್ಣಿನ ಅಗತ್ಯವಿತ್ತು ಎಂದೋ ಅಥವಾ ಅಪ್ಪನ ಪಕ್ಕಕ್ಕೆ ಇನ್ನೊಬ್ಬಳು ಬೇಕು ಎನಿಸಿತ್ತೋ ಅಂತೂ ಮತ್ತೊಬ್ಬಳನ್ನು ನನಗೆ ಅಮ್ಮ ಎಂದು ಪರಿಚಯಿಸಿ ಕರೆದುಕೊಂಡು ಬಂದಿದ್ದರು. ಆದರೆ ಆ ಚಿಕ್ಕಮ್ಮ ಎಂದೂ ನನಗೆ ಅಮ್ಮನಾಗಲೇ ಇಲ್ಲ. ಅವಳು ನಮ್ಮನೆಗೆ ಬಂದಮೇಲೆ ಮಾಡಿದ ಮೊದಲ ಕೆಲಸವೆಂದರೆ ಅಪ್ಪನೊಡನೆ, ರಾಧಿಕಾ ಇನ್ನೇಕೆ ಓದಬೇಕು, ಹೆಣ್ಮಕ್ಳು ಹೆಚ್ಚು ಓದಬಾರ್ದು, ಓದಿದ್ರೆ ಗಂಡು ಸಿಗೋದಿಲ್ಲ, ಅವಳನ್ನು ಶಾಲೆಯಿಂದ ಬಿಡಿಸಿಬಿಡಿ ಎಂದು ಹೇಳಿದ್ದು. ಅದ್ಯಾಕೋ ಕೆಲವೇ ದಿನಗಳಲ್ಲಿ ಅಪ್ಪ ಚಿಕ್ಕಮ್ಮನ ಕೈಗೊಂಬೆಯಾಗಿ ಹೋಗಿದ್ದರು. ತನ್ನನ್ನು ಅಷ್ಟೊಂದು ಪ್ರೀತಿಸ್ತಾ ಇದ್ದ ಮೊದಲ ಹೆಂಡತಿ ಅದಾಗಲೇ ಅಪ್ಪನ ಸ್ಮೃತಿಯಿಂದ ಕಣ್ಮರೆಯಾಗಿ ಹೋಗಿದ್ದಳು ಎಂದರೆ ನಂಬಲೇ ಆಗ್ತಾ ಇಲ್ಲ. ಅದನ್ನು ನೆನೆಸಿಕೊಂಡಾಗಲೆಲ್ಲ ಈ ಮಾನವ ಸಂಬಂಧಗಳ ಬಗೆಗೆ ಜಿಗುಪ್ಸೆ ಮೂಡುತ್ತದೆ. ಒಮ್ಮೆ ಅಪ್ಪ ನನ್ನೊಡನೆ ಹೇಳಿದರು, ಏನಮ್ಮ ರಾಧಿಕಾ, ನೀನು ಇನ್ನೂ ಓದಲೇಬೇಕಾ?
ಇದೇನಪ್ಪ ಹೀಗೆ ಹೇಳ್ತಾ ಇದ್ದೀರಾ? ನಾನು ಡಾಕ್ಟರ್ ಆಗಲೇಬೇಕು, ಚೆನ್ನಾಗಿ ಓದಲೇಬೇಕು ಅಂತ ನೀವೇ ಅಲ್ವಾ ಹೇಳ್ತಾ ಇದ್ದದ್ದು ಎಂದು ಕೇಳಿದೆ. ಹೌದಮ್ಮ, ಹೇಳಿದ್ದೆ. ಆದರೆ ಈಗನಿಸ್ತಾ ಇದೆ, ಹೆಣ್ಮಕ್ಕಳು ಎಷ್ಟು ಓದಿದರೂ ಮದುವೆಯಾಗಿ ಗಂಡನ ಮನೆಗೆ ಹೋಗಿ ಪಾತ್ರೆ ತಿಕ್ಕುವುದಂತೂ ತಪ್ಪುವುದಿಲ್ಲ, ಅದಕ್ಯಾಕೆ ಅಷ್ಟೊಂದು ಓದಬೇಕು ಎಂದು ಹೇಳಿದಾಗ ಅಪ್ಪನ ಬದಲಾದ ಮನಸ್ಸಿನ ಹಿಂದೆ ಚಿಕ್ಕಮ್ಮನ ಕೈವಾಡದ ಬಲ ಪ್ರದರ್ಶನವನ್ನು ಕಂಡುಕೊಂಡಿದ್ದೆ. ಆಗ್ಲಪ್ಪ, ನೀವು ಹೇಳ್ದಂತೆ ಆಗಲಿ, ಆದರೆ ಇನ್ನೊಂದು ವರ್ಷ ಓದಿದರೆ SSLC ಆಗುತ್ತೆ, ಅದಾದರೂ ಮುಗಿಸಿ ಬಿಡ್ತೀನಿ ಎಂದು ಹೇಳಿದೆ. ಅಪ್ಪ ಏನೂ ಮಾತನಾಡಲಿಲ್ಲ. ಅಪ್ಪನಿಗೆ ಎರಡನೇ ಮದುವೆಯಾದ ವರ್ಷಕ್ಕೆಲ್ಲ ಎರಡು ಹೆಣ್ಣು ಮಕ್ಕಳಾಗಿದ್ದವು, ಅವಳಿ ಮಕ್ಕಳು. ನನ್ನ ಜೊತೆಗೆ ಆಡಿಕೊಳ್ಳುವುದಕ್ಕೆ ಇಬ್ಬರು ತಂಗಿಯರು ಬಂದದ್ದು ಖುಷಿಯಾಯಿತಾದರೂ ಅಂದಿನಿಂದ ಚಿಕ್ಕಮ್ಮನ ವರ್ತನೆಯೇ ಬದಲಾಗಿ ಹೋಗಿತ್ತು. ತಾನು ತನ್ನ ಮಕ್ಕಳು ಅದಷ್ಟೇ ಪ್ರಪಂಚ ಎಂದು ತಿಳಿದುಕೊಂಡಿದ್ದಳು. ಅಡುಗೆಯೊಂದು ಬೇಯಿಸಿ ಬಿಟ್ಟರೆ ಆಯಿತು, ಸದಾ ಆ ಮಕ್ಕಳ ಲಾಲನೆ ಪಾಲನೆ, ಮನೆಯ ಕೆಲಸವೆಲ್ಲ ನನ್ನ ಪಾಲಿಗೆ. ಅಮ್ಮ ಬದುಕಿದ್ದಾಗ ಒಂದು ದಿನಕ್ಕೂ ನನ್ನ ಕೈಯಲ್ಲಿ ಒಂದು ಕೆಲಸ ಮಾಡಿಸಿದವಳಲ್ಲ. ನಾನೇ ಎಂದಾದರೂ ಸಹಾಯ ಮಾಡೋಣವೆಂದು ಹೋದರೆ ನೀನ್ಯಾಕೆ ಈ ಕೆಲಸಕ್ಕೆ ಬರಬೇಕು, ಓದಿಕೋ ಹೋಗು ಎಂದು ಕಳುಹಿಸಿ ಬಿಡ್ತಾ ಇದ್ರು. ಎಷ್ಟಾದರೂ ಅಮ್ಮ ಅಮ್ಮನೇ. ಚಿಕ್ಕಪ್ಪ ಅಪ್ಪನಿಗೆ ಅದೇನು ಮೋಡಿ ಹಾಕಿದ್ದಳು ಏನೋ, ಅವಳ ಕೈಗೊಂಬೆಯಂತಾಗಿ ಹೋಗಿದ್ದರು. ಅಮ್ಮ ಬದುಕಿದ್ದಾಗ ಮನೆಯ ಖರ್ಚಿಗೆಂದು ಒಂದಷ್ಟು ಹಣ ಕೊಡ್ತಾ ಇದ್ದ ಅಪ್ಪ ಈಗ ಬಂದ ಸಂಬಳವೆಲ್ಲ ಚಿಕ್ಕಮ್ಮನ ಕೈಲಿ ಹಾಕಿ ತನ್ನ ಖರ್ಚಿಗೆ ಅವಳಿಂದ ಬೇಡಿ ಪಡೆದುಕೊಳ್ಳಬೇಕಾದ ಪರಿಸ್ಥಿತಿಯನ್ನು ತಂದುಕೊಂಡಿದ್ದ ಅವರ ಬಗ್ಗೆ ಕನಿಕರ ಮೂಡ್ತಾ ಇತ್ತು. ಎಂದು ಬರಿಗೈಯಲ್ಲಿ ಬರದಿರುತ್ತಿದ್ದ ಅಪ್ಪ ಈಗ ತಮ್ಮ ಖರ್ಚಿಗೆ ಪರದಾಡ್ತಾ ಇದ್ರು. ಸಿನಿಮಾ, ಹೋಟೆಲ್, ಪಾರ್ಕು ಎಂದು ಸುತ್ತಾಡಿದ್ದು ಅಮ್ಮ ಬದುಕಿದ್ದಾಗಲೇ. ಒಮ್ಮೊಮ್ಮೆ ಅಪ್ಪ ಚಿಕ್ಕಮ್ಮ ಹೊರಗೆ ಹೋಗಿ ಬರ್ತಾ ಇದ್ದದ್ದುಂಟು. ಮನೆಯಲ್ಲಿ ಒಂಟಿಯಾಗಿ ಉಳಿತಾ ಇದ್ದ ನನಗೆ ಆಗೆಲ್ಲ ನಾನು ಆ ಮನೆಗೆ ಪರಾಕೀಳಾಗಿ ಬಿಟ್ಟೆ ಎಂಬ ಭಾವನೆ ಬರ್ತಾ ಇತ್ತು. ನಾನು ನಿರೀಕ್ಷಿಸಿದಂತೆ ಫಸ್ಟ್ ಕ್ಲಾಸ್ನಲ್ಲೇ ಪಾಸಾಗಿದ್ದೆ. ಖುಷಿಯಿಂದ ಬಂದು ಅಪ್ಪನ ಹತ್ರ ಹೇಳಿದೆ. ಬಹಳ ಸಂತೋಷವಮ್ಮ ಎಂದರು ನೀರಸವಾಗಿ. ನಮ್ಮ ಮುಂಚಿನ ದಿನಗಳಾಗಿದ್ದರೆ ಎಲ್ಲರೂ ಅದೆಷ್ಟು ಖುಷಿ ಪಡಬೇಕಾಗಿತ್ತು. ನನ್ನ ಸ್ನೇಹಿತರೆಲ್ಲ ಸ್ವೀಟ್ಸ್ ಕೊಡಿಸುವಂತೆ ದುಂಬಾಲು ಬಿದ್ದಿದ್ದರು. ಅಪ್ಪನ ಬಳಿ ಹೇಳಿ ಒಂದಷ್ಟು ಸ್ವೀಟ್ಸ್ ತರಿಸಬೇಕೆಂದುಕೊಂಡು ಬಂದಿದ್ದವಳು ಅವರ ಉದಾಸೀನತೆ ಕಂಡು ಏನೂ ಕೇಳಲಾಗ್ಲೇ ಇಲ್ಲ. ನಾನು ಓದ್ತಾ ಇದ್ದ ಕಡೆಯೇ ಜೂನಿಯರ್ ಕಾಲೇಜ್ ಆರಂಭವಾಗಿತ್ತು. ಅಲ್ಲಿಯೇ PUC ತನಕ ಓದಬಹುದಿತ್ತು. ಆದರೆ ಚಿಕ್ಕಮ್ಮನನ್ನು ಅಪ್ಪನನ್ನು ಒಪ್ಪಿಸುವುದು ಹೇಗೆ? ಆಗ ನನಗೆ ರಜಾ ದಿನಗಳು. ಚಿಕ್ಕಮ್ಮನಿಗೆ ಇನ್ನೂ ಆರಾಮವಾಗಿ ಹೋಗಿತ್ತು. ಈಗ ಅಡುಗೆಯನ್ನು ನಾನೇ ಮಾಡಬೇಕಿತ್ತು. ಎಷ್ಟು ಕೆಲಸವಾದರೂ ಮಾಡಬಹುದು, ಆದರೆ ಯಾರಿಂದಲೂ ಒಂದು ಒಳ್ಳೆಯ ಮಾತೆಂಬುದೇ ಇರ್ತಾ ಇರಲಿಲ್ಲ. ಏನೇ ಕೆಲಸ ಮಾಡಿದರೂ ಅದಕ್ಕೊಂದು ಕೊಂಕು ಮಾತು ಇದ್ದೇ ಇರ್ತಾ ಇತ್ತು. ಸುಮ್ಮನೆ ಮಕ್ಕಳು ಹೆತ್ತರೆ ಸಾಲದು, ಒಂದು ಕೆಲಸವು ನೆಟ್ಟಗೆ ಮಾಡಲು ಬರುವುದಿಲ್ಲ, ನಿಂದೇನು ತಪ್ಪು, ನಿಮ್ಮಮ್ಮ ಕಲಿಸ್ಬೇಕಿತ್ತು ಎಂದು ಅಮ್ಮನನ್ನು ಹೀಯಾಳಿಸುವಾಗ ನನ್ನ ದುಃಖದ ಕಟ್ಟೆಯೊಡೆದು ಮನೆಯ ಮಾಡಿನ ಮೇಲೆ ಹೋಗಿ ಮೌನವಾಗಿ ಅಳುತ್ತಿದ್ದೆ. ಅಪ್ಪ ಕಣ್ಣಿದ್ದು ಕುರುಡ, ಕಿವಿಯಿದ್ದು ಕಿವುಡ, ತಾವಾಯ್ತು ತಮ್ಮ ಕೆಲಸವಾಯಿತು.
ಬಸ್ಸು ರಿಪೇರಿಯಾಗಿ ಹೊರಟಿತ್ತು. ಎಲ್ಲರೂ ಬಂದು ತಮ್ಮ ತಮ್ಮ ಸೀಟುಗಳಲ್ಲಿ ಕುಳಿತರು. ಮತ್ತೆ ಪಂಕ್ಚರ್ ಆದರೆ ಬದಲಾಯಿಸಲು ಬೇರೆ ಟೈರ್ ಇಲ್ಲವೆಂದು ಏನೋ ನಿಧಾನವಾಗಿ ಬಿಡುತ್ತಿದ್ದ ಡ್ರೈವರ್. ನಮ್ಮ ಚಿಕ್ಕಮ್ಮನಿಗೆ ಒಬ್ಬ ತಮ್ಮನಿದ್ದ. ಅವನು ಆಗಾಗ ಬಂದು ಹೋಗ್ತಾ ಇದ್ದ. SSLC 4 ಸಲ ಫೇಲಾಗಿ ಓದಿಗೆ ಅಲ್ಲಿಗೆ ಶರಣು ಹೊಡೆದು ಮಾಡಲು ಬೇರೇನೂ ಕೆಲಸ ಇಲ್ಲದೆ ಅಲ್ಲಲ್ಲಿ ಓಡಾಡ್ಕೊಂಡಿದ್ದ. ಒಂದಷ್ಟು ವ್ಯವಸಾಯ ಜೊತೆಗೆ ಹಳ್ಳಿಯ ರಾಜಕೀಯ, ಆಗಾಗ ತರಲೆ ಎಬ್ಬಿಸುವುದು, ಪುಂಡಾಟ ನಡೆಸುವುದು, ಇವಿಷ್ಟೇ ಅವನ ಬದುಕು. ಒಮ್ಮೆ ಅಪ್ಪ ಚಿಕ್ಕಮ್ಮನ ಹತ್ರ ಮಾತನಾಡ್ತಾ ಇದ್ದದ್ದು ಅವರ ರೂಮಿನ ಹೊರಗೆ ನಿಂತಿದ್ದ ನನಗೆ ಸ್ಪಷ್ಟವಾಗಿ ಕೇಳಿಸ್ತಾ ಇತ್ತು. ವಿಷಯ ನನಗೆ ಸಂಬಂಧಿಸಿದ್ರಿಂದ ಕುತೂಹಲದಿಂದ ಕೇಳುತ್ತಾ ನಿಂತೆ. ಲೇ, ನಮ್ಮ ರಾಧಿಕಾಗೆ ಮದುವೆಯ ವಯಸ್ಸಾಗಿದೆ, ಅವಳಿಗೆ ಈ ವರ್ಷ ಮದುವೆ ಮಾಡಿಬಿಡ್ಬೇಕು ಅಂತ ಇದ್ದೀನಿ. ಈಗೇನವಸರ ಅವಳ ಮದುವೆಗೆ? ಮದುವೆ ಅಂದರೆ ಸುಮ್ಮನೆ ಆಗುತ್ತಾ? ಈಗ ಲಕ್ಷಾಂತರ ರೂಪಾಯಿ ಸುರಿದು ಮದುವೆ ಮಾಡದಿದ್ದರೆ ಯಾವ ದೇವರು ಅಳ್ತಾನೆ? ಈಚೆಗೆ ನಿಮ್ಮ ಖರ್ಚು ಅತಿಯಾಗಿ ಹೋಯಿತು. ಮೊನ್ನೆ ಅವಳಿಗೆ 2 ಸೀರೆ ತಂದುಕೊಟ್ಟಿದ್ದೀರಲ್ಲ, ಈ ಹಳ್ಳಿಯಲ್ಲಿ ಇರುವವಳಿಗೆ ಅಷ್ಟೊಂದು ದುಬಾರಿ ಸೀರೆ ಯಾಕೆ ಬೇಕಾಗಿತ್ತು? ಬೇಕೆಂದರೆ ನನ್ನದೇ 2 ಹಳೆ ಸೀರೆ ಕೊಡ್ತಾ ಇದ್ದೆ. ನೀವು ಹೀಗೆ ದುಂದು ವೆಚ್ಚ ಮಾಡಿಕೊಂಡಿದ್ದರೆ ನಮ್ಮ ಮಕ್ಕಳ ಕೈಗೆ ಚಿಪ್ಪು ಕೊಡಬೇಕಾಗುತ್ತೆ ಅಷ್ಟೆ. ಅವಳು ನಮ್ಮ ಮಗಳೇ ಅಲ್ವೇನೆ? ನಮ್ಮ ಮಗಳು ಹೇಗಾಗ್ತಾಳೆ? ಅವಳು ನಿಮ್ಮ ಮಗಳು. ನಮ್ಮ ಮಗಳಾಗಿದ್ರೆ ಸೀರೆ ತರುವ ಮುನ್ನ ನನ್ನನ್ನೊಂದು ಮಾತು ಕೇಳ್ತಾ ಇರಲಿಲ್ವೇ? ಹೋಗ್ಲಿ ಬಿಡು, 2 ಸೀರೆ ತಾನೇ ತಂದದ್ದು. ಈಗ ವಿಷಯ ಏನಂದ್ರೆ, ನಿನ್ನ ತಮ್ಮನಿಗೆ ಯಾಕೆ ನಮ್ಮ ರಾಧಿಕಾನ ಕೊಡಬಾರ್ದು ಅಂತ. ಏನ್ರಿ ನೀವು ಹೇಳ್ತಾ ಇರೋದು? ನನ್ನ ತಮ್ಮನೇನು ಕುಂಟಾನೆ ಕುರುಡನೆ ಇವಳನ್ನು ಮಾಡಿಕೊಳ್ಳೋಕೆ? ನಮ್ಮ ರಾಧಿಕಾಗೆ ಏನಾಗಿದೆ? ಕೈ ತೊಳೆದುಕೊಂಡು ಮುಟ್ಟಬೇಕು ಹಾಗಿದ್ದಾಳೆ. ಇದ್ದಾಳೆ ಇದ್ದಾಳೆ, ಬಿಟ್ಟಿ ಕೂಳು ತಿಂದುಕೊಂಡು ಮೈ ಬೆಳೆಸಿದ್ರೆ ಎಲ್ಲರೂ ಚೆನ್ನಾಗೇ ಇರ್ತಾರೆ. ನನ್ನ ತಮ್ಮನಿಗೆ ಲಕ್ಷಗಟ್ಟಲೆ ವರದಕ್ಷಿಣೆ ಕೊಟ್ಟು ಸೈಟು ಮನೆ ಕೊಟ್ಟು ಮದುವೆ ಮಾಡಿಕೊಡುವವರಿದ್ದಾರೆ. ಈ ದರಿದ್ರದವಳನ್ನು ಅವನ್ಯಾಕೆ ಮದುವೆ ಆಗ್ತಾನೆ? ಆಯಿತು, ಬೇರೆಯವರು ಕೊಡುವಷ್ಟು ಅಲ್ಲದಿದ್ದರೂ ನಮ್ಮ ಕೈಲಾದಷ್ಟು ಕೊಡೋಣ. ಅವನಿಗಿಷ್ಟವಿದೆಯಾ ಅಂತ ಒಂದು ಮಾತು ಕೇಳಿ ನೋಡು. ಅವನನ್ನೇನು ಕೇಳೋದು? ನನಗೆ ಈ ಮದುವೆ ಇಷ್ಟ ಇಲ್ಲ. ಅವಳ ಮದುವೆಗೆ ಅಂತ ಅಷ್ಟೊಂದು ದುಡ್ಡು ಖರ್ಚು ಮಾಡೋದು ನನಗಿಷ್ಟ ಇಲ್ಲ. ನೀವೇನಾದರೂ ಅವಳ ಮದುವೆ ಎಂದುಕೊಂಡು ಇರುವುದೆಲ್ಲ ಖರ್ಚು ಮಾಡಿಬಿಟ್ರೆ ನಾನು ನನ್ನ ಮಕ್ಕಳು ಬಾವಿಯಲ್ಲಿ ಬಿದ್ದು ಸಾಯ್ತೇವೆ ಅಷ್ಟೆ. ಆಗಲೇ ಅವಳು ಜೋರಾಗಿ ಅಳೋದಕ್ಕೆ ಶುರು ಮಾಡಿದ್ದಳು. ಅಪ್ಪ ತೆಪ್ಪಗಾಗಿದ್ದರು. PUCಗೆ ಸೇರಬೇಕಾದ್ರೆ ಅದೆಷ್ಟು ಕಷ್ಟಪಟ್ಟೆ ಎಂದು ನನಗೆ ಮಾತ್ರ ಗೊತ್ತು. 3 ದಿನ ಅನ್ನ ನೀರು ಬಿಟ್ಟರೂ ಚಿಕ್ಕಮ್ಮ ಕ್ಯಾರೆ ಅನ್ನಲಿಲ್ಲ. ಕಡೆಗೆ ಅಪ್ಪನೇ ಬಂದು ಕಾಲೇಜ್ಗೆ ಸೇರುವಿಯಂತೆ ಎಂದು ಹೇಳಿದ ಮೇಲೆ ನೀರು ಕುಡ್ದದ್ದು. ಈ ವಿಷಯವಾಗಿ ಅಪ್ಪ ಚಿಕ್ಕಮ್ಮ 15 ದಿನ ಮಾತು ಬಿಟ್ಟದ್ದು ಸುಳ್ಳಲ್ಲ. ಬಸ್ಸು ಅದಾಗಲೇ ವರ್ತೂರು ಕೆರೆ ಏರಿಯ ಮೇಲೆ ಬರ್ತಾ ಇತ್ತು. ಕೆರೆ ನೀರಿನ ಮೇಲೆ ಬೀಸಿ ಬಿರುವ ತಂಗಾಳಿಗೆ ಮೈಯೆಲ್ಲ ನಡುಗುತ್ತಿತ್ತು. ರಾಧಿಕಾ ಉತ್ಸಾಹದಿಂದ ತನ್ನ ಕತೆ ಹೇಳ್ತಾ ಇದ್ಲು. ಮಧ್ಯೆ ವಾಚ್ ನೋಡಿಕೊಂಡು, ಇವತ್ತು ಈ ಬಸ್ ತುಂಬ ಲೇಟಾಗ್ಬಿಡ್ತು, ನಾನು ವರ್ತೂರಿನಿಂದ ಬೇರೊಂದು ಬಸ್ ಹಿಡಿದು ನಮ್ಮೂರಿಗೆ ಹೋಗಬೇಕು ಎಂದಳು.
ನೋಡಿ, ನಮ್ಮ ಚಿಕ್ಕಮ್ಮ ಮಾಡಿದ್ದು ಸರಿನಾ? ನಮ್ಮಪ್ಪ ಹೀಗೆ ಮಾಡಬಹುದಿತ್ತ ಎಂದು ಕೇಳಿದಳು. ನಾನು ನನಗೆ ತೋಚಿದಂತೆ ಉತ್ತರಿಸಿದೆ. ನನ್ನ ಡಾಕ್ಟರ್ ಓದುವ ಆಸೆಗೆ ಎಂದೋ ತಿಲಾಂಜಲಿ ಇತ್ತಿದ್ದೆ. ಬಹುಶಃ ಅಮ್ಮ ಬದುಕಿದ್ದರೆ ಡಾಕ್ಟರ್ ಆಗ್ತಾ ಇದ್ನೋ ಏನೋ. ಈಗ ಅವೆಲ್ಲ ಬರೀ ಕನಸುಗಳಷ್ಟೇ. ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು ಎಂದು ತೀರ್ಮಾನಿಸಿ ಮನೆಯಲ್ಲಿ ಯಾರಿಗೂ ತಿಳಿಯದಂತೆ ಅನೇಕ ಕಡೆ ಕೆಲಸಗಳಿಗೆ ಅಪ್ಲಿಕೇಶನ್ ಹಾಕ್ತಾ ಇದ್ದೆ. ಅದೃಷ್ಟವಶಾತ್ ಈ ಕೆಲಸ ಸಿಕ್ಕಿತು. ನಾನು ಕೆಲಸಕ್ಕೆ ಸೇರಿದ್ದು ಚಿಕ್ಕಮ್ಮನಿಗೆ ಸ್ವಲ್ಪವೂ ಇಷ್ಟ ಇರಲಿಲ್ಲ. ಆದರೆ ಮೊದಲ ತಿಂಗಳ ಸಂಬಳ ತೆಗೆದುಕೊಂಡು ಮನೆಗೆ ಒಂದಷ್ಟು ಸ್ವೀಟ್ಸ್ ಕಟ್ಟಿಕೊಂಡು ಮುದ್ದು ತಂಗಿಯರಿಗೆಂದು ಹೊಸ ಬಟ್ಟೆ ಕೊಂಡು ಮನೆಗೆ ಬಂದಾಗ ಚಿಕ್ಕಮ್ಮನ ಚಹರೆಯೇ ಬದಲಾಗಿತ್ತು. ಎಂದೂ ಇಲ್ಲದ ಉಪಚಾರ ಮಾಡಿದ್ಲು. ಸಂಬಳ ಎಷ್ಟು ಬಂತು ಎಂದು ಕೇಳಿದಳು. ನಾನು 2000 ಬಂತು ಎಂದೆ. ಸರಿ, ಹಾಗಾದರೆ ಸಂಬಳ ನನ್ನ ಕೈಯಲ್ಲಿ ಕೊಟ್ಟಿರು, ನಿನಗೆ ಬೇಕಾದಾಗ ಕೊಡ್ತೀನಿ ಎಂದಳು. ಆದರೆ ನಾನು ಚಿಕ್ಕಮ್ಮನ ಸವಿ ಮಾತುಗಳಿಗೆ ಮರುಳಾಗಲಿಲ್ಲ. ಅದು ಹೇಗೆ ಆಗುತ್ತೆ ಚಿಕ್ಕಮ್ಮ, ನನಗೂ ಖರ್ಚುಗಳು ಇರುತ್ತಲ್ವಾ ಎಂದೆ. ಹಾಗಾದರೆ ನಿನ್ನ ಊಟ ಉಪಚಾರಗಳೆಲ್ಲ ಬಿಟ್ಟಿಯಾಗಿ ನಡೆಯುತ್ತಾ? ಈಗ ನಾನು ಯಾರನ್ನು ಅವಲಂಬಿಸಬೇಕಿಲ್ಲ ಎಂಬ ಧೈರ್ಯ ಬಂದಿತ್ತು. ನಾನು ನಮ್ಮಪ್ಪನ ಮಗಳು, ಈ ಮನೆಗೆ ನಿಮಗಿಂತಲೂ ಮೊದಲು ಬಂದವಳು. ನನಗೆ ಊಟ ಹಾಕಲು ಆಗುವುದಿಲ್ಲ ಎಂದು ಅಪ್ಪ ಹೇಳಲಿ, ಆಗ ನೋಡೋಣ ಎಂದು ಹೇಳಿ ಎದ್ದು ಹೋದೆ. ಅಂತೂ ಆ ರಾತ್ರಿ ಪೂರ್ತಿ ಚಿಕ್ಕಮ್ಮ ಅಪ್ಪನನ್ನು ನಿದ್ದೆ ಮಾಡಲು ಬಿಟ್ಟಿರುವುದಿಲ್ಲ. ಮಾರನೇ ದಿನ ನಾನೇ ಅಪ್ಪನ ಬಳಿಗೆ ಹೋಗಿ 500 ರೂಪಾಯಿ ಕೊಟ್ಟೆ. ಅಪ್ಪ, ನನ್ನ ಮೊದಲ ಸಂಬಳ ಬಂದಿದೆ, ಈ ಹಣವನ್ನು ತೆಗೆದುಕೊಳ್ಳಿ ಎಂದೆ. ಅಪ್ಪನ ಕಣ್ಣಲ್ಲಿ ನೀರು ಕಂಡದ್ದು ಅದೇ ಮೊದಲ ಸಲ. ತಲೆ ನೇವರಿಸಿ ಹಣೆಗೊಂದು ಮುತ್ತು ಕೊಟ್ಟು, ನಿಮ್ಮ ಚಿಕ್ಕಮ್ಮನ ಕೈಲಿ ಕೊಟ್ಟು ಬಿಡಮ್ಮ ಎಂದರು. ಓ, ಆ ಕ್ಷಣದ ಅವರ ಸುಪ್ತ ಪ್ರೀತಿಯ ಮುಂದೆ ನನ್ನೆಲ್ಲ ಕಷ್ಟಗಳು ಮರೆತು ಹೋಗಿದ್ದವು. ಚಿಕ್ಕಮ್ಮನ ಬಳಿ ಹೋಗಿ 500 ರೂಪಾಯಿ ಕೊಟ್ಟು, ಇದು ನೀವು ನನಗೆ ಹಾಕ್ತಾ ಇರುವ ಅನ್ನಕ್ಕೆ ತೆಗೆದುಕೊಳ್ಳಿ ಎಂದು ಹೇಳಿದಾಗ ನನ್ನನ್ನೇ ದುರುಗುಟ್ಟಿಕೊಂಡು ನೋಡುತ್ತಾ ತೆಗೆದುಕೊಂಡಳು. 8 ದಿನ ಕಳೆದಿರಬಹುದು. ಮನೆಯಲ್ಲಿ ಅನಿರೀಕ್ಷಿತ ಬೆಳವಣಿಗೆಯೊಂದು ಸದ್ದಿಲ್ಲದೆ ನಡೆದಿತ್ತು. ಅಂದು ಎಲ್ಲರೂ ಊಟ ಮಾಡ್ತಾ ಇದ್ದಾಗ ಚಿಕ್ಕಮ್ಮ ಅಪ್ಪನೊಡನೆ ಹೇಳಿದರು, ಏನ್ರಿ, ನೀವು ಹಿಂದೊಮ್ಮೆ ರಾಧಿಕಾನ ನನ್ನ ತಮ್ಮನಿಗೆ ತಂದುಕೊಳ್ಳೋಣ ಅಂತ ಹೇಳಿದ್ರೆ ಅವನನ್ನು ವಿಚಾರಿಸ್ಲಾ? ಅಪ್ಪ ಏನೂ ಮಾತನಾಡದೆ ತಲೆ ಕೆಳಕ್ಕೆ ಹಾಕಿದ್ದರು. ಅವರ ಈಚಿನ ಸ್ವಭಾವವೇ ಹಾಗೆ. ಅಪ್ಪನ ಪರವಾಗಿ ನಾನೇ ಹೇಳಿದೆ, ನನಗೆ ಈ ಮದುವೆ ಇಷ್ಟವಿಲ್ಲ ಚಿಕ್ಕಮ್ಮ. ಯಾಕೆ ಯಾಕೆ ಇಷ್ಟ ಇಲ್ಲ? ಅವನನ್ನು ಮದುವೆಯಾಗಲು ನಾನೇನು ಕುಂಟಿಯೇ ಕುರುಡಿಯೇ? ಅವರ ಮಾತನ್ನು ಅವರಿಗೆ ತಿರುಗಿಸಿದ್ದೆ. ಅಂದರೆ ನನ್ನ ತಮ್ಮ ಕುಂಟ ಕುರುಡನೆ, ಅದಕ್ಕಿಂತಲೂ ಹೆಚ್ಚು. ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ, ಕೆಲಸ ಕಾರ್ಯ ಅಂತೂ ಮೊದಲೇ ಇಲ್ಲ. ಅಪ್ಪ ಈ ಮೊದಲೇ ವಿಷಯ ಪ್ರಸ್ತಾಪಿಸಿದಾಗ ನೀವ್ಯಾಕೆ ಬೇಡ ಎಂದಿರಿ? ಈಗ ನನಗೆ ಕೆಲಸ ಇದೆ, ಕೈ ತುಂಬಳ ಸಂಬಳ ಬರುತ್ತೆ. ಉಂಡಾಡಿಯಾಗಿರುವ ನಿಮ್ಮ ತಮ್ಮನಿಗೆ ಕೆಲಸವಿಲ್ಲದಿದ್ದರೂ ನನ್ನ ಸಂಬಳ ಬರುತ್ತೆ ಅಂತ ಈಗ ನಾನು ಬೇಕಾದ್ನ? ನೀವು ಏನೇ ಹೇಳಿ ನಿಮ್ಮ ತಮ್ಮನನ್ನು ನಾನು ಮದುವೆಯಾಗಲಾರೆ ಎಂದು ಕಡಾಖಂಡಿತವಾಗಿ ಹೇಳಿಬಿಟ್ಟೆ.
ಹೌದಾ, ನಿಮ್ಮಂತಹ ಧೈರ್ಯ, ಛಲ, ಸಾಹಸ ಎಲ್ಲ ಹೆಣ್ಣು ಮಕ್ಕಳಿಗೆ ಬರಬೇಕು. ಆಗಲೇ ತಂದೆ ತಾಯಿಯರು ಹೆಣ್ಣು ಹುಟ್ಟಿತ್ತಲ್ಲ ಎಂದು ಕೊರಗುವುದು ತಪ್ಪುತ್ತದೆ. ನೀವು ಜೀವನದಲ್ಲಿ ಬಹಳ ಕಷ್ಟಪಟ್ಟಿದ್ದೀರಾ ರಾಧಿಕಾ. ದೇವರು ಖಂಡಿತ ನಿಮಗೆ ಒಳ್ಳೆಯದನ್ನು ಮಾಡ್ತಾನೆ. ಬಸ್ಸು ಈಗ ವರ್ತೂರು ತಲುಪಿತ್ತು. ನಾನು ಬರ್ತೀನಿ, ಸೀಟ್ ಕೊಟ್ಟಿದ್ದಕ್ಕೆ ಮತ್ತು ನನ್ನ ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು ಎಂದು ಹೇಳಿ ಕೆಳಗಿಳಿದಳು. ಅನಂತರ ನಾಲ್ಕಾರು ಸಲ ಅದೇ ಬಸ್ಸಿನಲ್ಲೇ ಓಡಾಡಿದರೂ ರಾಧಿಕಾ ಮಾತ್ರ ಕಣ್ಣಿಗೆ ಬೀಳಲಿಲ್ಲ. ಒಂದೆರಡು ಬಾರಿ ಅವಳ ಬಗ್ಗೆ ಯೋಚಿಸಿದ್ದೆ. ಬಹುಶಃ ಅವಳ ಚಿಕ್ಕಮ್ಮ ತನ್ನ ಗಂಡನ ಕಡೆಯಿಂದ ಒತ್ತಾಯ ತಂದು ಅವಳನ್ನು ತನ್ನ ತಮ್ಮನಿಗೆ ತಂದುಕೊಂಡಿರಬಹುದು ಎನಿಸಿತು. ಎಷ್ಟೇ ಛಲ ಕೆಚ್ಚು ಇದ್ದರೂ ಹೆಣ್ಣು ಒತ್ತಡಗಳಿಗೆ ಮಣಿಯುವುದು ಸಹಜ. ರಾಧಿಕಾ ಕೆಲಸ ಮಾಡುವ ಆಫೀಸ್ನ ಅಡ್ರೆಸ್ ಆದರೂ ತೆಗೆದುಕೊಳ್ಳಬೇಕಿತ್ತು. ಆಗಾಗ ಹೋಗಿ ನೋಡಿಕೊಂಡಾದರೂ ಬರಬಹುದಿತ್ತು. ನನ್ನ ಬಿಸ್ನೆಸ್ನ ಏರಿಳಿತಗಳಿಂದ ಕ್ರಮೇಣ ರಾಧಿಕಾ ಮರೆಯಾಗುತ್ತಾ ಬಂದಿದ್ದಳು. ಬಹುತೇಕ ಅವಳನ್ನು ಮರೆತು ಬಿಟ್ಟಿದ್ದ ಸಮಯಕ್ಕೆ ಸರಿಯಾಗಿ ಅವಳಿಂದ ಒಂದು ಕಾಗದ ಬಂದಿತ್ತು. ಕೇವಲ ಒಂದು ತಾಸಿನ ಪ್ರಯಾಣದ ಪರಿಚಯವಷ್ಟೇ. ಕಾಗದ ಬರೆದಿದ್ದಾಳೆಂದರೆ ಗಹನವಾದದ್ದೇನೋ ಇರಬೇಕು ಅನಿಸಿತು. ಕೆಲವೊಮ್ಮೆ ಹಾಗಾಗುತ್ತದೆ. ಆತ್ಮೀಯತೆ ಬೆಳೆಯಲು ಕಾಲದ ಪರಿಗಣನೆ ಮಾಡಬೇಕಾಗಿದ್ದಿಲ್ಲ. ಅದಕ್ಕೆ ರಾಧಿಕಾಳೇ ಸಾಕ್ಷಿಯಾಗಿದ್ದಳು. ಕುತೂಹಲದಿಂದ ಓದತೊಡಗಿದೆ. ಆತ್ಮೀಯರೇ, ಈ ಕಾಗದ ಕಂಡು ನಿಮಗೆ ಆಶ್ಚರ್ಯವಾಗಬಹುದು. ಆ ದಿನ ಬಸ್ಸಿನಲ್ಲಿ ನನ್ನ ಕಥೆಯನ್ನು ಎಷ್ಟೊಂದು ವಿಶ್ವಾಸದಿಂದ ಕೇಳಿದ್ರಿ. ನಿಮ್ಮನ್ನು ನೋಡ್ತಾ ಇದ್ದಂತೆ ಏನೋ ಒಂದು ರೀತಿಯ ಸಹೋದರ ಭಾವನೆ ಬೆಳೆದಿತ್ತು. ಹೌದು, ನೀವು ಹೇಳಿದ್ದೀರಿ ಕತ್ತಲು ಕಳೆದ ಮೇಲೆ ಬೆಳಕು ಮೂಡಲೇಬೇಕು ಎಂದು. ಆದರೆ ನನ್ನ ಆಗಿನ ಪರಿಸ್ಥಿತಿಯಲ್ಲಿ ಅಂತಹ ನಂಬಿಕೆ ಇರಲಿಲ್ಲ. ನೀವು ಹಾರೈಸಿದ ರೀತಿಯಲ್ಲೇ ನನ್ನ ಬಾಳಿನಲ್ಲೂ ಬೆಳಕು ಮೂಡುತ್ತಿದೆ. ನನಗೆ ಈಗ ಅನಿಸ್ತಾ ಇದೆ, ಕತ್ತಲು ದೀರ್ಘವಾದಷ್ಟು ಬೆಳಗಿನ ಸೊಬಗು ಹೆಚ್ಚು ಸುಂದರ ಎಂದು. ನಾನು ಕೆಲಸ ಮಾಡ್ತಾ ಇರುವ ಆಫೀಸ್ನಲ್ಲಿ ಮ್ಯಾನೇಜರ್ ಒಬ್ಬರಿದ್ದಾರೆ. ನಮಗೆ ಬಹಳ ದೂರದ ನೆಂಟರೇ ಆಗಬೇಕು. ನನ್ನನ್ನು ಮಗಳಂತೆ ವಿಶ್ವಾಸದಿಂದ ನೋಡ್ತಾರೆ. ಮೊನ್ನೆ ಅವರ ಮನೆಗೆ ಕರೆದುಕೊಂಡು ಹೋಗಿದ್ದರು. ಅವರ ಮಗ ಒಂದು ಬಟ್ಟೆ ಅಂಗಡಿ ಇಟ್ಟಿದ್ದಾನೆ. ವ್ಯಾಪಾರ ಚೆನ್ನಾಗಾಗ್ತಾ ಇದೆ. ಈಗ ಒಂದು ರೇಷ್ಮೆ ಸೀರೆ ಅಂಗಡಿ ತೆರೆಯಬೇಕೆಂದಿದ್ದಾನೆ. ಅವನಿಗೆ ವ್ಯಾಪಾರದಲ್ಲಿ ಸಹಾಯ ಮಾಡಿಕೊಂಡಿರುವಂತಹ ಚಾಲಾಕಿ ಹುಡುಗಿಯನ್ನು ಹುಡುಕ್ತಾ ಇದ್ರು. ಅವರ ಮನೆಗೆ ಹೋದ ದಿನ ತಮ್ಮ ಮಗನನ್ನು ಮದುವೆ ಮಾಡಿಕೊಳ್ಳಲು ಇಷ್ಟವಾ ಎಂದು ಕೇಳಿದರು. ನಾನು ಒಪ್ಪಿದ್ದೇನೆ. ಈ ವಿಷಯ ಮನೆಯಲ್ಲಿ ತಿಳಿದು ಚಿಕ್ಕಮ್ಮ ಏನೆಲ್ಲ ರಂಪ ಮಾಡಿಬಿಟ್ಲು. ಅಪ್ಪ ಮೌನವಾಗಿ ಒಪ್ಪಿಗೆ ಸೂಚಿಸಿದ್ದಾರೆ. ಎಲ್ಲ ಸರಿ ಹೋದರೆ ಯಾವ ವರದಕ್ಷಿಣೆ ವರೋಪಚಾರ ಕಾಟವಿಲ್ಲದೆ 2 ತಿಂಗಳಲ್ಲಿ ಮದುವೆಯಾಗಬಹುದು. ಅನಂತರ ನಮ್ಮವರ ಒಪ್ಪಿಗೆ ಇದ್ರೆ ಈ ಕೆಲಸವನ್ನು ಬಿಟ್ಟು ಬಿಡಬಹುದು. ಯಾಕಂದರೆ ಅವರಿಗೆ ನನ್ನ ಸಂಬಳದ ಅವಶ್ಯಕತೆಯೇನೂ ಇಲ್ಲ. ನನ್ನ ಮದುವೆಯ ಆಮಂತ್ರಣ ಪತ್ರಿಕೆ ಕಳುಹಿಸುತ್ತೇನೆ, ಖಂಡಿತ ಬರ್ತೀರಿ ತಾನೆ? ತಮ್ಮ ಸಹೋದರಿ ರಾಧಿಕಾ. ರಾಧಿಕಾಳಂತ ಒಳ್ಳೆಯ ಹುಡುಗಿಯ ಕತ್ತಲ ಬದುಕಿನಲ್ಲಿ ಬೆಳಕು ಮೂಡಿದ್ದು ನನಗೂ ಸಂತೋಷವಾಗಿತ್ತು. ಹೀಗೆ ಕತ್ತಲಲ್ಲಿ ಮುಳುಗಿ ಹೋಗಿರುವ ಅನೇಕ ಹೆಣ್ಣುಗಳ ಪ್ರತಿನಿಧಿಯಾಗಿ ಕಂಡಿದ್ದಳು ರಾಧಿಕಾ. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.